Hi hello friends, welcome back to my channel. ಬನ್ನಿ, ಇವತ್ತು ನಾವು ನವರಾತ್ರಿಯ ಮೂರನೇ ದಿನವಾದಂತಹ ಚಂದ್ರಘಟ ತಾಯಿ ದೇವಿನ ಪೂಜೆ ಮಾಡೋದು ಹೇಗೆ ಅಂತ ನೋಡೋಣ. ನವರಾತ್ರಿಯ ಮೂರನೇ ದಿನದಂದು ಈಕೆಯ ಪೂಜೆಯನ್ನು ಮಾಡಲಾಗುತ್ತದೆ. ನೋಡಲು ಶಾಂತಿ ಸ್ವರೂಪಿಣಿಯಂತೆ ಕಾಣುತ್ತಾಳೆ. ಮಸ್ತಕದಲ್ಲಿ ಗಂಟೆಯನ್ನು ಹೋಲುವ ಅರ್ಧಚಂದ್ರನಿದ್ದಾನೆ. ಈ ಕಾರಣದಿಂದಲೇ ಈಕೆಗೆ ಚಂದ್ರಘಟ ಎಂಬ ಹೆಸರು ಬಂದಿದೆ. ಪ್ರತಿಯೊಂದು ಕೈಗಳಲ್ಲಿ ಆಯುಧಗಳನ್ನು ಹಿಡಿದು ತನ್ನ ವಾಹನವಾದ ಸಿಂಹದ ಮೇಲೆ ಕುಳಿತಿದ್ದಾಳೆ. ಇವಳ ಆಕೃತಿ ರಾಕ್ಷಸರನ್ನು ಸಂಹರಿಸಲು ಹೊರಟಂತಿದೆ. ವಾರಣಾಸಿಯಲ್ಲಿರುವ ಚಂದ್ರಘಟ ದೇವಾಲಯವು ಚಂದ್ರಘಟ ರೂಪದಲ್ಲಿ ದುರ್ಗಾದೇವಿಗೆ ಸಮರ್ಪಿತವಾಗಿದೆ. ಇದು ದುರ್ಗೆಯ 9 ರೂಪಗಳಲ್ಲಿ ಮೂರನೆಯದು. ಚಂದ್ರಘಟ ರೂಪದಲ್ಲಿ ದುರ್ಗಾದೇವಿಯು ತನ್ನ ಮೂರನೇ ಕಣ್ಣು ತೆರೆದಿರುವಂತೆ ಕಾಣುತ್ತಾಳೆ. ಅವಳನ್ನು ಯುದ್ಧದ ದೇವತೆ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ಜನರು ಶೌರ್ಯ ಮತ್ತು ಧೈರ್ಯದ ಆಶೀರ್ವಾದವನ್ನು ಪಡೆಯಲು ದುರ್ಗಾದೇವಿಯ ಚಂದ್ರಘಟ ರೂಪವನ್ನು ಪ್ರಾರ್ಥಿಸುತ್ತಾರೆ. ಈ ಪೂಜೆಯನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ನಿಮಗೆ ಮಾಡಲು ಕಷ್ಟ ಆಗೋದರೆ ನೀವು ಬೆಳಿಗ್ಗೆ 6ರಿಂದ 10 ಗಂಟೆ ಒಳಗಡೆ ಇದನ್ನು ನೀವು ಮಾಡಬೇಕು. ಶುದ್ಧವಾದಂತಹ ಬಟ್ಟೆಯನ್ನು ಧರಿಸಿ ನೀವು 10 ಗಂಟೆ ಒಳಗಡೆ ಈ ಪೂಜೆನ ಮಾಡ್ಕೋಬೇಕಾಗುತ್ತೆ. ಹಾಗೆ ಚಂದ್ರ ಗಂಟೆಗೆ ಮಲ್ಲಿಗೆ ಹೂ ಅರ್ಪಿಸಿ ಪೂಜೆ ಮಾಡಿ ಹಾಗೂ ಭಕ್ತಿಯಿಂದ ಧ್ಯಾನವನ್ನು ಮಾಡಿ ಹಾಗೂ 16 ವಿಧದ ಅರ್ಪಣೆಯನ್ನು ಅಂದರೆ ಪ್ರಸಾದವನ್ನು ನೀಡಿ ಆರತಿ ಮಾಡಿ ನಿಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ ತಾಯಿ ಚಂದ್ರಘಟ ದೇವಿಯನ್ನು ಪ್ರಾರ್ಥಿಸಬೇಕಾಗುತ್ತದೆ. ನೀವು ಈ ತಾಯಿಯನ್ನು ಪ್ರಾರ್ಥಿಸೋದ್ರಿಂದ ನಿಮ್ಮ ಕುಟುಂಬದಲ್ಲಿನ ಶತ್ರುನಾಶ ಆಗುತ್ತೆ ಮತ್ತು ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಹಾಗಾಗಿ ನೀವು ಈ ತಾಯಿನ ಪೂಜೆ ಮಾಡಿ. ಚಂದ್ರಘಟ ಮಂತ್ರ, ಈ ಮಂತ್ರ ನಾನು ಏನು ಇವಾಗ ತೋರಿಸ್ತಾ ಇದ್ದೀನೋ ನೀವು ಈ ಮಂತ್ರವನ್ನು ನಿಮ್ಮ ಮನೆಯಲ್ಲಿ ಪೂಜೆ ಮಾಡುವಂತಹ ಸಮಯದಲ್ಲಿ ಪಠಿಸಬೇಕಾಗತ್ತೆ. ಈ ಮಂತ್ರವನ್ನು ಹೇಳ್ತಾ ಪೂಜೆ ಮಾಡೋದ್ರಿಂದ ತಾಯಿಯ ಆಶೀರ್ವಾದ ಅನುಗ್ರಹ ನಿಮ್ಮ ಕುಟುಂಬದಲ್ಲಿ ಸದಾ ಯಾವಾಗಲೂ ನೆಲೆಸಿರುತ್ತೆ. ನವರಾತ್ರಿಯ ಮೂರನೇ ದಿನವಾದ ಈ ಚಂದ್ರಘಟ ತಾಯಿಯನ್ನು ನೀವು ಪೂಜಿಸೋದ್ರಿಂದ ನಿಮಗೆ ಶತ್ರುನಾಶ ಎಲ್ಲವನ್ನು ತಡೆಯಾಗುತ್ತೆ. ನಾ ಹೇಳಿರುವಂತಹ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for watching.